ಇಷ್ಟ ಹಾಕೊಂಡು ಹೂ ಬಿಟ್ಟವು. ಒಂದು ದಿವಸ ಮಾಲಿನಾರ ಮಾಡಿ ಇಟ್ಕೊಂಡ್ರೆ ಮುಟ್ಕೊಳಕರ ಬರ್ತೈತಿ. ಸುಮ್ಮನೆ ಬತ್ತಿ ಇದ್ರಾಗ ಇದಾಗೋಕ್ಕವು. ಓಸು ಹರ್ದಾರ ಇಡ್ತಾನೆ ನಿಂದ್ರ. ಓಸನ ಹರ್ದಂಗಾತು. ಮೊನ್ನೆ ಈಕಿ ಪಾರ್ವತಿ ಓಸ್ ಕೇಳಿದ್ಲು ಮಗಳಿಗೆ, ಹೇಳೇ ನೀ ನೋಡು ಹರ್ಕೊಂಡು ಹೋಗುವ ಅಂತಂದು. ಆಕಿ ನಿಮ್ಮನ ಮನೆ ವಾಸಿಂದ ಒಳಗೆ ಬಂದು ಇತ್ಲದಾಗ ಹರ್ಕೊಂಡು ಹೋಗ್ಬೇಕವ, ನೀವನ ಒಂದು ದಿವಸ ಹರಿದಾಗ ಕೊಡು ಅಂತ ಅಂದ್ಲು. ನಿಂದ್ರ ಆಕಿಗೋಸ್ಕರ ಕೊಟ ಕೊಡಾಕ್ ಬರ್ತೈತಿ. ಮಗಳಿಗೆ ಮುಡಿಸ್ತಾಳ ಚಂದಾಗಿ. ಏನಾತ ನಾಲ್ಕು ಹೂವು ಕೊಟ್ರೆ ಏನಾಗಂಗಿಲ್ಲ, ಏನ ಬೇಕಾದ ಸದವಿನ ಗಿಡದಾಗ ಹರಿಯಂಗ ಇವಂತ್ರ ಹೂವು ತೆಳ್ಳಗಿರ್ತಾವು, ಹಿಂದೆ ಹರಿಯಂಗ ಹಂಗಿಲ್ಲ ತುಂಬು. ಅತಿ ಇಲ್ಲೇನು ಮಾಡತ್ತೀರಿ? ಏನಿಲ್ವಾ ನೋಡು, ಲೇಸ್ ಬಿಟ್ಟವು ಕನಕಾಂಬ್ರಿ ಹೂವು. ಹೊಸ ಹರಿದಾರ ಹರಿಯಾನ ಅಂತಂದು ಹರಿಯಾಕ ಬಂದಿದ್ನೆ. ಆಕಿ ಪಾರ್ವತಿದ ನೆನಪಾತು, ಮೊನ್ನೆ ಹೇಳಿದ್ಲು ಆಕಿ ಮಗಳಿಗೆ ಹೊಸ ಮುಡ್ಸಾಕ ಚಂದದವು, ಕೇಳ್ಬೇ ದೊಡವನ್ನ, ದೊಡ್ಡವ್ರ ಗಿಡದಾಗ ಇಷ್ಟ ಕಂಡು ಹೂ ಬಿಟ್ಟಿರ್ತಾವು, ಹಿಂದೆ ಅವ್ರು ಇತ್ಲದ ನಿಂತು ಕಾಣ್ತತಲ್ಲ ಅಂದ್ರೆ ಸುತ್ತಲಕ್ಕೂ ಇದನ್ನ ಹಾಕ್ಬಿಟ್ಟಾರ ಇವರು, ಇದ್ರದ್ದು ತಂತಿದ್ ಹಾಕ್ಸ್ಬಿಟ್ಟಾರಲ್ಲ, ಇತ್ಲಾಗ ಬಂದು ಹರ್ಕಣಕ ಸರಿ ಆಗಂಗಿಲ್ಲ ಅವರಿಗೆ. ಎಲ್ವಾ ನಿಮ್ಮ ಮನೆ ಒಳಗೆ ಆಸಿಂದ ಬಂದು ಹರ್ಕೊಂಡು ಹೋಗ್ಬೇಕು, ಸರಿ ಆಗಂಗಿಲ್ಲ, ನೀನು ಹರಿದಾಗ ಒಂದಿಸ್ ಕೊಡು ಅಂದಿದ್ಲ. ನಿಂದ್ರವ ಹರಿದಾರ ಹರಿದ್ರ ಆತ ಅಂತ ಅನ್ಕೊಂಡು ಬನ್ನಿ ಹರಿದನವ ಇಸು ತುಂಬು ತಳ್ಳಗಿರ್ತಾವಲ್ಲ, ಹರಿಯಾಕ ಬೇಜಾರ್ವ ಇವ. ಹ್ಞೂ ಹೌದ್ರಿ, ನಾನು ಹರಿಲೇನ್ರಿ? ಬ್ಯಾಡ ನಡಿ, ಕೆಟ್ಟ ಬಿಸಿಲು ಸುರಿಯಾಕತೈತಿ, ಸಾಕು ಇಸ ಆ ಕವಿಗ ಮುಟ್ಕವಂತಿ. ಪೋಣಿಸ್ಕೊಡ್ದಾನ ಓಸನ ಹೂನ. ಆ ದಾರದಿತ್ತು ನೋಡು, ನಡ್ಮನೆ ಕುಂತಿರ್ತಾನಿ, ದಾರದ್ರಿಲ್ ತೊಗೊಂಬ, ಅಲ್ಲಿ ಕೊನೆಗ ಐತಿ ನೋಡು ನನ್ನ ಕೊನೆಗ. ಹೌದ್ರಿ, ಅದ ಕೊನೆಗ ದಬ್ಬೇಗಿತ್ತಲ್ಲ, ಇದು ಬಿಳಿದು ದಾರದ್ರಿಲ್ಲ ಅದ. ಹ್ಞೂ ಅದನ್ನ ತಗೊಂಬ. ಏಸದ ನೋಡು ಹೂವು, ರಗಡ್ ಅದು ಬಿಡು ಹೂವು, ಇಷ್ಟ ಕಂಡಾಗ್ಯಾವ ಹೂವು. ಓಸು ಪೋಣಿಸ್ಯಾರ ಪೋಣಿಸ್ತಾನೆ ನಿನ್ನ ಪೋಣಿಸಿ ಕೊಟ್ರಾತ. ಆಕಿನ ಪಾರ್ವತಿ ರಗಡ್ ಕೆಲಸ ಆಕಿವು, ದನ ಕರಗದ ಕೆಲಸ ಅಂತ ಹೇಳೋದು ಬೇಡ, ಅಷ್ಟು ಕೆಲಸ ಇರ್ತಾವ ಮನ್ಯಾಗ. ಅವ್ರ ಅತ್ತಿದೊಂದು ಮ್ಯಾಲೆ ಚಾಕ್ರಿ ಪಾಪ ನೆಲ ಕಟ್ಟೈತೆ ಅವ್ರ ಅತ್ತಿ, ಅದನ್ನೊಂದು ಚಾಕ್ರಿ ಮಾಡ್ಬೇಕಾಕಿ. ನಾನು ಪೋಣಿಸ್ಕೊಟ್ಟೆ ಅಂದ್ರೆ ಅವಡಿ ಮುಟ್ಕಂತದ ಪಾಪ, ಕಾಲೇಜಿಗೆ ಹೋಗತ್ತೆ ಮುಟ್ಕಂದಾರ ಹೋಗತಿ ಅಂತ ಚಂದ ಆತು ನೋಡಿ. ಮಾಲಿ ದಪ್ಪನಾಗ ಹಿಂಗ ಹಂಗ ಹಂಗ ಪೋಣಿಸಿ ಕೊತ್ತಾಲದಂಗೆ ಆಗೈತಿ. ಚಂದ ಹಿಂಗೆ ಮುಟ್ಕಂದ್ರೆ ಉದ್ದಕ್ಕೂ ಎಷ್ಟು ಚಂದ ಕಾಣ್ತೈತಿ ಹೂವು, ದಪ್ಪನಾಗಿ ಚಲೋ ಆತು ಬಿಡು ಹೂವು ಮುಟ್ಕೊಳಕ. ನಾವು ನೋಡಿದ್ರೆ ತುರುಬ್ ಕಟ್ಕೊಂತೇವಿ, ಚಂದ ಆಗಂಗಿಲ್ಲ. ತುರುಬ್ ಇಲ್ದರಿಗೆ ಉದ್ದಕ್ಕೆ ಜೋತ್ನಂಗ ಕೂದಲು ಆಕಿ ಏನೊಂದಿಟ್ಟು ಜುಟ್ಟು ಹಾಕೊಂತಾಳೆ, ಇಲ್ಲ ಜಡಿ ಹಾಕೊಂಡಿರ್ತಾಳೆ, ಜುಟ್ಟ ಜಾಸ್ತಿ ಹಾಕೊಳ್ಳೋದು, ಆಕಿಗೆ ಚಂದ ಕಾಣ್ತೈತೆ ನೋಡಿದು. ಹುಷಪ್ಪ, ಏನು ಬಿಸಿಲು ಸುರಿಯಾಕತೈತ್ರಿ ಅತ್ತಿ, ರಣ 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 ಸುರಿತೈತಿ ನೋಡ್ರಿ ಬಿಸಿಲು. ಬಟ್ಟೆ ಹೋಗೋದು ಹೋಸನು ಹೊಣೆ ಹಾಕಿ ಬರತ್ಲೆ, ಒಂದು ಸೀರೆ ಒಣಗೇ ಬಿಟ್ಟೈತಿ, ಹೋಸನು ಒಣೆ ಹಾಕಿತ್ಲ ಬರತ್ಲೆ. ಹ್ಞೂ ಹೌದ್ವಾ, ಇನ್ ಮೇಲೆ ಹೆಂಗ ನೋಡು ಬಿಸಿಲು, ಭಾರಿ ಬಿಸಿಲು. ಥಂಡಿನ ಹಂಗ ಇರ್ತೈತಿ, ಹಗಲು ಹಗಲು ಹೊತ್ನೆ ಬೆಳಕರತ್ಲಿಗೆ, ಆಮೇಲೆ ಸಂಜೆ ಮುಂದನ ಥಂಡಿ ಭಾಳ ಬೀಳ್ತೈತಿ. ಒಟ್ಟು ಬಿಸಿಲು ಇರ್ತೈತಿ. ಇನ್ ಮೇಲೆ ಮೂಡ್ ಗಾಳಿ ಒಂದು ಚಲೋ ಗಾಳಿ ಊತಿರ್ತೈತಿ ನೋಡಿ, ಕೈ ಕಾಲು ನೋಡಂಗಿರಂಗಿಲ್ಲ ಹಂಗಕ್ಕವು.
ಹೌದ್ರಿ. ಇವು ಬಾಂಡೆ ಇದ್ವು, ಇದು ಮೊನ್ನೆ ಆರತಿ ತೆಗ್ದಿದ್ವಲ್ರಿ ದಸರಾ ಹಬ್ಬದಾಗ, ಇದಕ್ಕೆ ದೇವ್ರಿಗೆ ಆರತಿ ಮಾಡಕ್ಕೆ ಅದನ್ನ ಆರತಿನ ತೊಳೆದನ್ರಿ. ತೊಳೆದು ಇದ್ರಾಗ ಇಟ್ಟಾನಿ. ಮಾವರು ಬಂದ್ರ ಮ್ಯಾಲೆ ಹಟ್ಟದ ಮೇಲೆ ಇಡಿಸ್ಬೇಕು ನೋಡ್ರಿ. ಅದು ಸುಮ್ಮನೆ ಕೆಳಗೆ ಅಲ್ಲಿಟ್ಟು ಇಲ್ಲಿಟ್ಟು ಮತ್ತು ಗಲೀಜಾದಂಗೆ ಆಗ್ಬಿಡ್ತೈತಿ. ಸ್ವಚ್ಛ ತೊಳೆದಿಟ್ಟಾನಿ, ಮ್ಯಾಲೆ ಇಡಿಸ್ಬೇಕು. ಹೌದವ, ಇಡಿಸ್ಬೇಕು. ಅಡಿಗೆ ಎಲ್ಲ ಮಾಡಿದೆ ಹಂಗಾರ. ಇವರು ನಿಮ್ಮ ಮಗನ ದೌಡ ಹೊಲಕ್ಕೆ ಹೋಗ್ಬೇಕು ನಾನು, ಮತ್ತು ರೊಟ್ಟಿನಾರ ಮಾಡಿಬಿಡು ತಿಂದ ಹೋಗ್ಬಿಡ್ತಾನೆ ಅಂತ ಅಂದ್ರು. ಪಲ್ಯಕ್ಕೆ ಕಾಯಿಪಲ್ಯ ಏನಿದ್ದಿಲ್ಲ. ಆಮೇಲೆ ಹಿತ್ಲದಾಗ ಅವ್ರಿಕಾಳು ಬಿಟ್ಟಿದ್ವಲ್ಲ, ಓಸು ಅವ್ರಿಕಾಳು ಹರ್ಕೊಂಬಂದು ಅವನು ಸುಲಿದು ಪಲ್ಯ ಮಾಡಿದೆ. ಪಲ್ಯ ಮಾಡಿ ಅದ್ರಾಗ ಒಂದು ನಾಲ್ಕು ಅವ್ರಿಕಾಳು ತೆಗೆದು ಸಾರು ಮಾಡೇನ್ರಿ. ಮಸಾಲೆ ಮಾಡಿಕೊಂಡು ಸಾರು ಮಾಡೇನಿ. ಸಾರು ಐತಿ, ಅವ್ರಿಕಾಳು ಪಲ್ಯ ಒಂದು ತಟ್ಟಗೆ ಐತಿ. ಇವರು ಉಂಡ್ರು, ಮಾವರು ಉಂಡು ಹೋದ್ರು ಹೊಲಕ್ಕೆ ಇಬ್ಬರು. ಮತ್ತು ಮಂಜನು ಹೋದ ಅವನು ಸಾಲಿಗೆ. ಉಣ್ಣಾಕ ಅಲ್ಲೇ ಕೊಡ್ತಾರೆ ಬೇ, ನಾನೇನು ಉಣ್ಣಾಕ ಅಲ್ಲೇ ಏನ ಪೂಜೆ ಐತಿ ಅಂತ ಏನ ಅಂದ. ಮತ್ತು ಅವನಿಗೂ ದಬ್ಬಿ ಕಟ್ಟಿಲ್ಲ ಇವತ್ತು. ನಾನು ನೀವು ಇಬ್ಬರ ಮತ್ತು ಸಂಜೆ ಮುಂದೆ ಏನಾರು ಮಾಡ್ಕೊಳಕ್ಕೆ ಬರ್ತೈತಿ. ಇನ್ನೂ ಒಂದು ಏಳೆಂಟು ರೊಟ್ಟೆ ಅದಾವ್ರಿ, ಬೆಳಗ್ಗೆ ಸುಟ್ಟಾವು ರೊಟ್ಟೆ ಅದಾವು. ಬೇಕಂದ್ರೆ ಮತ್ತೆ ಸುಟ್ಕೊಳಕ್ಕೆ ಬರ್ತದೆ ಸಂಜೆ ಮುಂದೆ ಅಂತಂದು ಸ್ವಲ್ಪ ಮಾಡಿದ್ನಿ ನಾನು. ಆಕಳಿಗೆ ನೀರಿಟ್ಟು ಬಂದಿದ್ದೆ ಆಗಲೇ ಹೋಗಿ, ಮೇವು ಒಂದು ಹಾಕ್ಬೇಕತ್ತು. ಆಗಲೇ ನಿಮ್ಮ ಮಾವನ ಇಟ್ಟು ತಗೋ ಮೇವು ಹೇಳಿದ್ದೆ ನಾನು. ಬೆಳಗ್ಗೆ ಎದ್ದಾಗ ಮೇವಿಟ್ಟು ಹೋಗ್ರಿ, ಅಕ್ಕಿಗೂ ವಾರೆ ಇರ್ತೈತಿ, ಅಗ್ಲೆಲ್ಲ ಅಗ್ಲಂಬಗ್ಲ ವಾರೆ ಬಿಟ್ಟು ಬಿಟ್ಟು ಬಂದು ಆಕಳಿಗೆ ಮೇವು ಅದನ್ನ ಇಡಕ್ಕೆ ಆಗಂಗಿಲ್ಲ, ನೀವ ಇಟ್ರಿ ಅಂತಂದು ನಿಮ್ಮ ಮಾವನ ಇಟ್ಟೋದಂಗೆ ಕಾಣ್ತದ ತಗೋ. ಏನದು ಏನೋ ಕೇಳೋಣ ಅಂತ ಅನ್ಕಂಡೆ. ಇದನ್ನ ಜಕೆಟ್ ಕೊಟ್ಟಿದ್ದೆಲ್ಲ ಕೊಟ್ಲೇನಕ್ಕೆ ಹೊಲ್ದು? ಯಾರ್ರೀ ಆಕೆ? ಈ ಪ್ರೇಮಕ್ಕ? ಹ್ಞೂ, ಆಕೆ ಪ್ರೇಮವ್ವ. ಏನು ಒಂದು ದನಿನೂ ಚಲೋ ಹೊಲ್ದಲ್ಲ ನೋಡಿ ನಂದು. ಓ ಮೊನ್ನೆ ದಸರಾ ಹಬ್ಬದಾಗ ಇದಕ್ಕೆ ಬನ್ನಿ ಗಿಡಕ್ಕೆ ಏರ್ಸಿದ್ದೆ ಜಕೆಟ್ ಕೊಟ್ಟಾನಿ, ಒಂದು ದನಿ ಚಲೋ ಹೊಲ್ದಲ್ಲ ನೋಡು. ಓಟನು ಸುಕ್ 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 ಕೋ ಇದ್ರ ಹತ್ರ ಬಗಲಂತೇಳಿ ಹಂಗೆ ಹೊಲ್ದಾಳ ನೋಡು. ನಿಂದ ಚಲೋ ಹೊಲ್ದಾಳ, ಹೆಂಗೆ ಹೊಲ್ದಾಳ ಆಕೆ ಅಂತೇಳಿ ಹಾಕೋದ ತಪ್ಪು ನೋಡು. ನಂದು ಏನು ಕೊಟ್ಟಿಲ್ರಿ, ನಂದು ಹೆಂಗೆ ಹೊಲಿತಾಳೆ ಏನಂಗಾರ. ನಾನು ಮತ್ತು ನೀವು ಹೇಳ್ಯಾರ ಹೇಳ್ಬೇಕಾ, ಮತ್ತು ನಾನು ಒಳ್ಳೆ ಆಕೆ ಅಂತೇಳಿ ಕೊಟ್ಟೆ. ನಾನು ಅಲ್ಲಿ ನಮ್ಮವ್ರ ಊರ ಹೊಲ್ದಾಗ ಊರಾಗ ಹೊಲ ಹೊಲಿಸ್ತಿದ್ದೆ ಜಕೆಟ್. ನೋಡ ನಿಂದ್ರಿ ಹೆಂಗೆ ಹೊಲಿತಾಳ. ಹ್ಞೂ ತಗೋ ಮುಟ್ಕ ಇದನ್ನ, ಚಂದ ಕಾಣ್ತೈತಿ ನೋಡ್ರಿ. ಹಿಂಗಿರ್ಲೆ ಭಾಳ ಚಂದ ಆತು ನೋಡವ. ದಿನಾ ಹೊಸ ಹಟ್ಕ ಹರ್ಕೊಂಡು ಮುಟ್ಕೊಳಂಗದಿ ನೋಡು. ಹೂವು ಹರ್ಕಣಂಗಿಲ್ಲ ಮುಟ್ಕೊಳಂಗಿಲ್ಲ ನೀನಂತ್ರ. ಮುತ್ತೈದೆ ಹೆಣ್ಮಕ್ಳು ಚಂದಂಗಿ ಹೂವು ಮುಟ್ಕೊಂಡು ರೆಡಿ ಆದ್ರೆ ಚಂದ ನೋಡವ ಮನ್ಯಾಗ. ಹ್ಞೂ ಹೌದ್ರಿ, ಇವು ಎಲ್ಲ ಹೂವು ಮುಟ್ಕಂದ್ರೆ ಸರಿನಾಗಂಗಿಲ್ಲ. ಕೆಲಸ ಮಾಡಕ್ಕೆ ಎಲ್ಲರ ಹೊಂಟ್ರೆ ದೇವ್ ದೇವ್ರ ಗುಡಿಗೆ ಇಲ್ಲಕ್ರ ಊರುಗಳಿಗೆ ಯಾವ್ದಾರ ಇದಕ್ಕೆ ಫಂಕ್ಷನ್ಗಳಿಗೆ ಹೋದ್ರೆ ಚಂದ ಮುಟ್ಕೊಳಕ್ಕೆ ಅನಿಸ್ತೈತಿ. ಮನ್ಯಾಗಿದ್ದಾಗ ಮುಟ್ಕೊಳಂಗೆ ಆಗಂಗಿಲ್ಲ. ಅದ್ರಾಗ ಹೂವು ಇಟ್ಕೊಂಡ್ವಿ ಅಂದ್ರೆ ತುರುಬು ಬೇಕಾದ ತುರುಬು ಕಟ್ಕೊಳಕ್ಕೆ ಆಗಂಗಿಲ್ಲ, ಏನಿಲ್ಲ. ಹಾಗಾಗಿ ಮುಟ್ಕೊಳಂಗಿಲ್ಲ ನಾನು. ದೇವ್ರಿಗೆ ಇಡಕ್ಕೆ ಚಂದ ಅದ ನೋಡ್ರಿ, ದೇವ್ರಿಗೆ ಇಡಕ್ಕೆ ಬರ್ತೈತೆ, ಲಕ್ಷ್ಮೀ ದೇವಿಗೆ ಏರ್ಸಕ್ಕೆ ಬರ್ತೈತೆ. ಮಂಗಳವಾರ ಐತಿ ಇವತ್ತು. ಹ್ಞೂ ಇರಲಿ ತಗೋ. ನೋಡು, ಯಾಕೆ ಅಡುಗೆ ಮನ್ಯಾಗ ಸೌಂಡ್ ಆಗಕತ್ತೈತಿ. ಆ ಕಾಯಂ ಗೀಮಿ ಕಿಟಕಿಯಿಂದ ಬಂದು ಹಾಲೆಲ್ಲ ಹುಳ್ಳಿಸಿ ಹೋಗ್ಬಿಡ್ತೈತವ. ಹೋಗಿರ ನೋಡು. ನೋಡ್ಯಾರ ನೋಡ್ತಾನೆ ನಿಂದ್ರಿ. ಸಾವಿತ್ರಕ್ಕ, ಸಾವಿತ್ರಕ್ಕ, ಬಾರ ಪಾರ್ವತಿ, ಒಳಗದನ್ ಬಾ, ಇಲ್ಲಿ ನಡುಮನೆ ಕುಂತಾನೆ. ಹ್ಞೂ ಬನ್ನಿ. ತಗೊಳವ ದೋಸೆ ಮಾಡಿದ್ನಿ, ಕೊಟ್ಟು ಕಳ್ಸೋಣ ಅಂದ್ರೆ ಮಂಜನು ಬರಲೇ ಇಲ್ಲ ನೋಡಲ್ಲ. ಮನೆ ಕಡೆ ಬಂದು ಬರ್ತದ ಅವ ಆಡಕ ಇವನ್ ರಂಗ ನಂತರ ನಿಂದ್ರ ಅವ್ನು ಬಂದ್ರ ಕೊಟ್ಟು ಕಳ್ಸಿದ್ರ ಅಂತಂದು ನೋಡೇ ನೋಡಿದೆ, ಅವ್ನು ಬರಲೇ ಇಲ್ಲ ಇವತ್ತು ಯಾಕ. ಮತ್ತು ನಾನ ಬಂದೆ ತೊಗೊಂಡು. ಅಯ್ಯಯ್ಯೋ, ಅಲ್ಲ ಒಂದು ದೋಸೆ ಯಾಕೆ ತರಕ್ಕೆ ಹೋಗಿದ್ದಿ? ನೀವು ರಗಡ್ ಮಂದಿ ಅದೀರಿ, ತಿನ್ನಕ್ಕೆ ಬರಲಿಲ್ಲ, ಮತ್ತೆ ಅದಕ್ಕೆ ತೊಗೊಂಬರಕ್ಕೆ ಹೋಗಿದ್ದಿ? ನಾವು ಹಾಕೇ ಹಾಕ್ತೇವೆ ದೋಸೆಗೆ ಪಡ್ಡಿಗೆ. ತಗೋ ತಿನ್ನು. ಯಾವಾಗಾರ ನೋಡು ಏನಾರ ಮಾಡಿ ಅಂದ್ರೆ ನಮ್ಮನ್ನ ಬಿಟ್ಟು ತಿನ್ನಂಗ ಇಲ್ಲ ನೀನು, ಕೊಟ್ಟು ಕಳಿಸ್ಬಿಡ್ತಿದ್ದಿ ಮಂಜಿನ ಕೈಯಾಗ. ಏನಾರ ಮಾಡಲಿ, ಗಾರ್ಗಿ ಮಾಡಲಿ, ಏನಾರ ಪೂರೆ ಮಾಡಲಿ, ನಾ ಏನಾರ ತೊಗೊಂಬಂದಿ ಅಂದ್ರೆ ಇದು ಮಾಡ್ತಿದ್ದಿ. ತಿನ್ರಿ, ಯಾಕೆ ನಾ ಕೊಡಬಾರ್ದೇನು ನಿಮ್ಗೆ? ಏ ಹಂಗೇನಿಲ್ವಾ, ನೀವ ರಗಡ್ ಮಂದಿಕ್ಕಿರ್ಲ, ಅದಕ್ಕೆ ಹಂಗನ್ಯಾಟ. ಜ್ಯೋತಿ, ಈಕಿ ಪಾರ್ವತಿಗೆ ಬಂದಳವಾ, ಇಲ್ಲಿ ಚಾ ಕರೀಡವ. ಆ ರೀತಿ ಬನ್ನಿ. ಚಾ ಏನು ಬೇಡ ಜ್ಯೋತಿ, ಚಾ ಏನು ಮಾಡಕ್ಕೆ ಹೋಗ್ಬಿಡವ. ಚಾ ಈಗ ತಿಂಡಿ ತಿನ್ಕೊಂಡು ಚಾ ಕುಡ್ದ ಬನ್ನಿ. ನಮ್ಮ ಅತ್ತಿಗೆ ಮಾಡಿಕೊಟ್ಟಿದ್ನಿ ನಾನು, ಇನ್ನೊಂದು ಅರ್ಧ ಕಪ್ ಉಳಿದು ಚಾ ಕುಡ್ದ ಬನ್ನಿವ. ಚಾ ಗೀ ಮಾಡಕ್ಕೆ ಹೋಗ್ಬಿಡವ. ಏ ಹಂಗೆ ಪಾರ್ವತಕ್ಕ, ಬರದ ನೀನು ಯಾವಾಗಾರ ಒಮ್ಮೆ ಬರ್ತಿದ್ದೀನಿ ಮತ್ತೆ ಚಾಕ್ರಿಯಾಗ ಬರತ್ಲೆ ಅಲ್ಲೇ ಚಾ ಬೇಡವ, ಅದು ಬೇಡವ, ಇದು ಬೇಡವ, ಸುಮ್ ಕುಂದ್ರು ಚಾ ಮಾಡ್ತಾನೆ. ಇಲ್ವಾ ಜ್ಯೋತಿ, ಬ್ಯಾಡವಾ, ನಾ ಕುಡಿಯಂಗಿಲ್ಲ. ನಿಮ್ಮ ಮನ್ಯಾಗ ಯಾವಾಗಾರ ಕುಡಿತೇನಿಲ್ಲ, ಈಗಂತ್ರ ಬ್ಯಾಡವ ಯವ್ವ. ಈ ಮೇಲೆ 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 ಚಾ ಕುಡಿದೆ ಅಂದ್ರೆ ನಮ್ಮ ಮನೀನ ದೇಗ್ ಬರಕತ್ಬಿಡ್ತಾವು, ಸಮಾಧಾನ ಅನ್ಸಲ್ವ. ಅದ್ರಾಗ ಈಗ ದೋಸೆ ತಿಂದ್ಬಿಟ್ಟಾನೆ, ಚಾ ಬ್ಯಾಡವ. ಇನ್ನೊಂದ್ಸರಿ ಬೇಕಂದ್ರೆ ಬಂದು ಕುತ್ಕೊಂಡು ಚಾ ಮಾಡುವ ಜ್ಯೋತಿ ಕುಡ್ದು ಹೋಕೋನಿ ಅಂತಂದು ಹೇಳ್ತಾನೆ, ಈಗಂತೂ ಬ್ಯಾಡ. ತಗ ಇದನ್ನು ದೋಸೆದು ಒಳಗಡೆ ಇಡು, ತಿಂದ್ರೆ ತಿನ್ನುವಂತ್ರಿ ನೀನು ನಿಮ್ಮತ್ತೆ. ಹೂವಿನ ಇದು ಕನಕಾಂಬ್ರಿ ಎಂಥ ಚಂದ ಅದ, ಮಲ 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 ಅಂತವು. ಯಾಕೆ ಮಾಲಿ ಮಾಡಕತ್ತಿದ್ದೇನ? ಹ್ಞೂ ಬಿಡ, ಏಸ್ ಬೇಕಾ ಹೂ ಬಿಟ್ಟಿರ್ತಾವು, ಹರ್ಕೊಳಕ ಹಂಗಿಲ್ಲ, ಪುರ್ಸತ ಸಿಗಂಗಿಲ್ಲ ಅಂದು ಓಸು ತಡಿ ಓಸುವರೆ ಹರಿಯಾಣ ಅಂತ ಹೋಗಿದ್ನಿ. ಒಂದು ಮಾಲಿ ಮಾಡಿಕೊಟ್ಟೆ ಜ್ಯೋತಿ ಇಟ್ಕೊಂಡು ತಲೆಗೆ, ಇನ್ನೊಂದು ಎರಡು ಅಕ್ಕವನ ಅಂತಂದು ಮಾಡಾಕತ್ತಿದ್ ನೋಡಿ. ತಗೋ ನೀನೊಂದು ಇಟ್ಕ. ನನಗೇನು ಬ್ಯಾಡವಾ ಸೈತ್ರಕ್ಕ, ನಾನು ಮ್ಯಾಲೆ ಸೆರಗ್ ಹೊತ್ಕೊಂಡ ಇರ್ತಾನೆ, ಚಂದಾಗಂಗಿಲ್ಲ ಅವು. ಇದನ್ನು ನನ್ನ ಮಗಳಿಗೆ ಕೊಡವ, ಅದು ಅಂತೂ ಹೂ ಅಂದ್ರೆ ಎರಡು ಹೊಟ್ಟೆ ನೋಡಂಗ ಹೂ ಹೂ ಅಂತಾಳ. ಆಕಿ ಕೊಡು, ಆಕಿ ಮುಟ್ಕೊಂತಾಳ್ಬೇಕಂದ್ರೆ ಕೊಡ್ತಾನೆ ಹೋಗಿ. ಅಯ್ಯಯ್ಯೋ, ಮುತ್ತೈದೆ ಹೆಣ್ಮಕ್ಳು ಹೂ ಯಾವಾಗ ಒಲ್ಲೆ ಅನ್ಬಾರ್ದು. ತಗೋ, ಒಳಗೆ ಬೇಕಂದ್ರೆ ಇಟ್ಕೊಂಡು ಸರಿ ಮ್ಯಾಗ ಹೊತ್ಕ ನಿನ್ನ ಮಗಳಿಗೆ ಒಂದು ಕೊಡ್ತಾನೆ, ಹೋಗು ಕೊಡು. ಏನ ಹ್ಞೂ ಅದ್ರಾಗ ಇರಲಿ ಬಿಡು, ಹೋಗೋ ಮುಂದೆ ಒಯ್ತೇನೆ. ನೀನು ಸಿಟ್ಕೋಬೇಕಿಲ್ಲ. ಎಲ್ಲಿ ನೋಡು ಬರೀ ತುರುಬ ಕಟ್ಕೊಂತಾನೆ, ಇಟ್ಕೊಳಕ ಸರಿ ಆಗಂಗಿಲ್ಲ ತಗೋ. ನಾನು ಇನ್ನೂ ಜಳಕನೂ ಆಗಿಲ್ಲ, ಜಳಕ ಮಾಡ್ಬೇಕು. ಹೋಗಿ ಹೊರದು ಪೋಣಿಸಿಟ್ಟು ಆಮೇಲೆ ಜಳಕ ಮಾಡಿದ್ರಾತು ಅಂತಂದು ಇದು ಮಾಡಿದೆ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಕತೆಗಳಿಗೆ ಸಪೋರ್ಟ್ ಮಾಡಿರಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿರಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ಸಪೋರ್ಟ್ ಮಾಡಿರಿ, ಲೈಕ್ ಕೊಡಿರಿ, ಶೇರ್ ಮಾಡಿರಿ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ. ಧನ್ಯವಾದಗಳು.